ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ನೇಂದ್ರ ಬಾಳೆಹಣ್ಣು ಉಪಯೋಗಿಸ್ಕೊಂಡು ಒಂದು ವೆರೈಟಿ ಆಗಿರುವಂಥ ಒಂದು ತಿಂಡಿ ಮಾಡ್ತಾ ಇದ್ದೀನಿ. ಒಂದು ಹೆಲ್ದಿ ಆಗಿರುವಂಥ ಒಂದು ರೆಸಿಪಿ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಅದಕ್ಕೋಸ್ಕರ ನಾನಿಲ್ಲಿ 1 ಕಪ್ಪು ದೋಸೆ ಅಕ್ಕಿ ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ಒಂದು 3ರಿಂದ 4 ಗಂಟೆ ಹೊತ್ತು ನೆನೆಸಿಡಬೇಕು. ನೋಡಿ, ಇಲ್ಲಿ ನಾನು ನೆನೆಸಿಟ್ಟಿದ್ದೀನಿ. 3 ಗಂಟೆ ಹೊತ್ತು ನೆನೆಸಿಟ್ಟಿದ್ದೆ. ನೋಡಿ, ಈ ರೀತಿ ಇದೆ ಅಕ್ಕಿ. ನೆಕ್ಸ್ಟ್ ಇದರಲ್ಲಿರುವ ಎಕ್ಸ್ಟ್ರಾ ನೀರೆಲ್ಲ ತೆಗಿಬೇಕು. ನಾನು ಅದ ಕಾರಣ ಈ ರೀತಿ ಒಂದು ಜರಡಿಯಲ್ಲಿ ಹಾಕ್ಬಿಟ್ಟು ಈ ರೀತಿ ಇಡ್ತಾ ಇದ್ದೀನಿ, ಸೋಸಿ ಉಪಯೋಗಿಸ್ತಾ ಇದ್ದೀನಿ. ಯಾಕಂದರೆ ನಾನಿಲ್ಲಿ ಉಪಯೋಗಿಸುವಂಥ ನೀರಿನ ಅಳತೆ ಕರೆಕ್ಟಾಗಿ ಹೇಳೋದಕ್ಕೋಸ್ಕರ ಈ ರೀತಿ ಮಾಡೋದು, ಇಲ್ಲಾಂದರೆ ನೀರು ಹೆಚ್ಚು ಕಡಿಮೆ ಆಗುತ್ತೆ. ನೋಡಿ, ಈ ರೀತಿ ಇದೆ, ಫುಲ್ಲಾಗಿ ನೀರೆಲ್ಲ ಹೋಗಿದೆ. ಇನ್ನು ಇದನ್ನು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ತಾ ಇದ್ದೀನಿ, ರುಬ್ಬೋದಿಕ್ಕೋಸ್ಕರ ಎಲ್ಲ ಕೂಡ ಹಾಕ್ತಾ ಇದ್ದೀನಿ. ಎಲ್ಲ ಹಾಕ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ನೋಡಿ 2 ಟೇಬಲ್ ಸ್ಪೂನ್ನಷ್ಟು ತುರಿದಿಟ್ಕೊಂಡಿರುವಂತಹ ತೆಂಗಿನ ತುರಿ ಹಾಕ್ತಾ ಇದ್ದೀನಿ. ಅದೇ ರೀತಿ ಒಂದು 2 ಟೇಬಲ್ ಸ್ಪೂನ್ನಷ್ಟು ಅನ್ನ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಕುಚ್ಚಲಕ್ಕಿ ಅನ್ನ ಹಾಕ್ಕೊಂಡಿರೋದು, ನೀವು ವೈಟ್ ರೈಸ್ ಆದರೆ ಅದು ಉಪಯೋಗಿಸ್ಬೋದು. ಇನ್ನು ಇದಕ್ಕೆ ನಾನು 1 ಟೀ ಸ್ಪೂನ್ನಷ್ಟು ಜೀರಿಗೆನೂ ಸೇರಿಸ್ತೀನಿ. ಕರೆಕ್ಟಾಗಿ 1 ಕಪ್ಪು ನೀರು, 1 ಕಪ್ ಅಕ್ಕಿಗೆ 1 ಕಪ್ಪು ನೀರು ನಾನು ಕರೆಕ್ಟ್ ಸೇರಿಸ್ತಾ ಇದ್ದೀನಿ. 1 ಕಪ್ಪು ಫುಲ್ ಹಾಕ್ತಾ ಇದ್ದೀನಿ. ಇನ್ನು ಇದನ್ನು ರುಬ್ಬಿ ತರ್ತೀನಿ. ನೋಡಿ, ಇಲ್ಲಿ ನುಣ್ಣಗೆ ರುಬ್ಕೋಬೇಕು, ಸ್ವಲ್ಪನೂ ತರಿ ತರಿ ಬೇಡ. ನೋಡಿ, ಈ ರೀತಿ ರುಬ್ಕೊಂಡಿದ್ದೀನಿ. ಇನ್ನೇ ಹೆಚ್ಚು ನೀರು ಸೇರಿಸಬಾರ್ದು. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಳ್ಳಿ. ನೋಡಿ, ಎಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಹಿಟ್ಟು ಈ ರೀತಿ ಇದೆ. ಕರೆಕ್ಟಾಗಿ ಬೇರೇನು ನೀರು ಸೇರಿಸಿಲ್ಲ ನಾನು, ಅದೇ ಕರೆಕ್ಟ್ ಆಗಿರೋದು. ನೋಡಿ, ಈ ರೀತಿ ಇದೆ. ಆಮೇಲೆ ನಾನಿಲ್ಲಿ 1 ಕಪ್ಪು ತುರಿದಿಟ್ಕೊಂಡಿರುವಂತಹ ಬೆಲ್ಲ ತಗೊಂಡಿದ್ದೀನಿ. ಅದನ್ನೊಂದು ಸಾಸ್ ಪ್ಯಾನಿಗೆ ಹಾಕ್ಬಿಟ್ಟು ಅದಕ್ಕೆ 1/4 ಕಪ್ಪು ನೀರು ಹಾಕ್ಬಿಟ್ಟು ಇನ್ನಿದನ್ನು ಬಿಸಿ ಮಾಡ್ತೀನಿ. ಬಿಸಿ ಮಾಡಿಬಿಟ್ಟು ಬೆಲ್ಲ ಚೆನ್ನಾಗಿ ಕರಗಿ ಸಿಗಬೇಕು ನಮಗೆ. ಈ ರೀತಿ ಮಿಕ್ಸ್ ಮಾಡ್ತಾ ಇರಿ, ಎಲ್ಲ ಕೂಡ ಕರಗಿ ಒಂದು ಪಾಕದ ರೀತಿ ಬರಬೇಕು. ನೋಡಿ, ಬೆಲ್ಲ ಎಲ್ಲ ಕರಗಿ ಸೆಟ್ಟಾಗಿ ಸಿಕ್ಕಿದೆ ನಮಗೆ. ಸಾಕು, ನಾನು ಸ್ಟವ್ ಆಫ್ ಮಾಡ್ತೀನಿ. ಆಫ್ ಮಾಡಿಬಿಟ್ಟು ಈ ಬಿಸಿ ಬಿಸಿ ಬೆಲ್ಲದ ಪಾಕನೇ ಈ ಹಿಟ್ಟಿಗೆ ನಾನು ಹಾಕ್ತಾ ಇರೋದು. ನೋಡಿ, ಈ ರೀತಿ ಇದನ್ನು ಸೋಸಿ ಹಾಕ್ತೀನಿ, ಏನಾದರೂ ಕಸ ಏನಾದರೂ ಇದ್ರೆ ಹೋಗಲಿ ಅಂತ. ನೋಡಿ, ಬಿಸಿ ಬಿಸಿ ಬೆಲ್ಲದ ಪಾಕನೇ ಹಾಕೋಬೇಕು. ಹಾಕ್ಬಿಟ್ಟು ಒಂದ್ಸಲ ಈ ರೀತಿ ಫುಲ್ಲಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ನಾವು ಹಿಟ್ಟು ರೆಡಿ ಮಾಡಿಬಿಟ್ಟೆ ನಾವು ಬೆಲ್ಲದ ಪಾಕ ರೆಡಿ ಮಾಡೋದಕ್ಕೆ ಹೋಗಬೇಕು. ಎಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನೀರು ನೋಡಿ ಇವಾಗ ಕರೆಕ್ಟಾಗಿದೆ. ಇದೇ ಅಳತೆಯಲ್ಲಿ ನೀವು ಕೂಡ ಮಾಡಬೇಕು, ಹಾಗಿದ್ರೆ ಮಾತ್ರ ಕರೆಕ್ಟಾಗಿ ಬರೋದು. ನೋಡಿ, ಈ ರೀತಿ ಇದೆ ಹಿಟ್ಟು ಇವಾಗ. ಇನ್ನು ಇದಕ್ಕೆ ನಮಗೆ ಬೇಕಾಗಿರೋದು ಬಾಳೆಹಣ್ಣು. ನಾನಿಲ್ಲಿ ನೇಂದ್ರ ಬಾಳೆಹಣ್ಣು ತಗೊಂಡಿರೋದು. ಇನ್ನು ಇದರ ಸಿಪ್ಪೆ ಎಲ್ಲ ತುಳಿದು ನೋಡಿ ಈ ರೀತಿ ಸಣ್ಣಕ್ಕೆ ಕಟ್ ಮಾಡಿ ತಂದಿದ್ದೀನಿ. ನಿಮ್ಗೆ ಎಷ್ಟು ಬೇಕು, 1ರಿಂದ 2 ತನಕ ಉಪಯೋಗಿಸ್ಬೋದು.
ನೆಕ್ಸ್ಟ್ ಒಂದು ಸ್ಟವ್ ಆನ್ ಮಾಡಿಬಿಟ್ಟು 1 ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ತೀನಿ ಕುಕ್ಕರ್ ಒಳಗಡೆ. ಇನ್ನು ನಾವು ಆವಾಗ ತುಂಡು ಮಾಡಿಟ್ಟಿರುವಂತಹ ಬಾಳೆಹಣ್ಣು ಇದೆಯಲ್ವಾ, ಅದನ್ನು ಇದಕ್ಕೆ ಹಾಕ್ಬಿಟ್ಟು ಈ ತುಪ್ಪದಲ್ಲಿ ಇದನ್ನು ಹುರಿಬೇಕು. ಚೆನ್ನಾಗಿ ಹುರಿದು ಸಾಫ್ಟಾಗಿ ಬರಬೇಕು ಬಾಳೆಹಣ್ಣು. ನೋಡಿ ಇವಾಗ ಕರೆಕ್ಟಾಗಿ ಸಿಕ್ಕಿದೆ ನಮಗೆ, ಈ ರೀತಿ ಬಂದಿದೆ. ಈ ಬಾಳೆಹಣ್ಣನ್ನು ತೆಗಿತಾ ಇದ್ದೀನಿ ನಾನು, ಎಲ್ಲ ಕೂಡ ತೆಗಿತಾ ಇದ್ದೀನಿ ಕುಕ್ಕರಿಂದ. ಕರೆಕ್ಟಾಗಿ ಬೆಂದು ಸಿಕ್ಕಿದೆ ಬಾಳೆಹಣ್ಣು. ಅದೇ ಕುಕ್ಕರಿಗೆ 2 ಟೀ ಸ್ಪೂನ್ನಷ್ಟು ತುಪ್ಪ ಪುನಃ ಕೂಡ ಸೇರಿಸ್ತಾ ಇದ್ದೀನಿ. ಇಲ್ಲಿ ನಿಮಗೆ ತುಪ್ಪ ಇಲ್ಲಾಂದರೆ ಎಣ್ಣೆನೂ ಉಪಯೋಗಿಸ್ಬೋದು, ತೊಂದರೆ ಏನಿಲ್ಲ. ತುಪ್ಪದಲ್ಲಿ ಮಾಡಿದ್ರೆ ಸ್ವಲ್ಪ ರುಚಿ ಜಾಸ್ತಿ ಇರುತ್ತೆ. ಇದಕ್ಕೆ ಒಂದು ಈರುಳ್ಳಿ ಸಣ್ಣಕ್ಕೆ ತುಂಡು ಮಾಡಿಬಿಟ್ಟು ಅದನ್ನು ಕೂಡ ಹಾಕ್ಬಿಟ್ಟು ಇಲ್ಲಿ ನಾನು ಫ್ರೈ ಮಾಡ್ತಾ ಇದ್ದೀನಿ. ಇದು ಅದೇ ರೀತಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿ, ಅಂದರೆ ಒಳ್ಳೆ ಕಲರೆಲ್ಲ ಚೇಂಜ್ ಆಗಿ ಬರಬೇಕು. ಹಾಗಿದ್ರೆ ಮಾತ್ರ ಆ ಪರಿಮಳ ಕರೆಕ್ಟಾಗಿ ಸಿಗೋದು ನಮಗೆ ಫ್ಲೇವರ್. ನೋಡಿ ಈ ರೀತಿ ಫ್ರೈ ಮಾಡ್ತಾ ಇದ್ದೀನಿ. ಇದು ಇವಾಗ ಸ್ವಲ್ಪ ಇನ್ನೂ ಫ್ರೈ ಆಗಬೇಕು. ಇದು ಫ್ರೈ ಆಗ್ತಾ ಇರಲಿ. ಅಷ್ಟೊತ್ತಿಗೆ ನೋಡಿಲಿ ನಾವು ಫ್ರೈ ಮಾಡಿಟ್ಟಿರುವಂತಹ ಬಾಳೆಹಣ್ಣು ಇದೆಯಲ್ವಾ, ಅದನ್ನು ನಾವು ಈ ಹಿಟ್ಟಿಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ನೇಂದ್ರ ಬಾಳೆಹಣ್ಣನ್ನು ಹುರಿದಿಟ್ಕೊಂಡಿದ್ದೀವಲ್ವ ತುಪ್ಪದಲ್ಲಿ, ಅದನ್ನು ಇದಕ್ಕೆ ಹಾಕ್ಬಿಟ್ಟು ಎಲ್ಲ ಕೂಡ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಅಷ್ಟೊತ್ತಿಗೆ ನೋಡಿ ಇಲ್ಲಿ ಈರುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆಗಿ ಸಿಕ್ಕಿದೆ. ಇದರಿಂದ ನಾನು ಸ್ವಲ್ಪ ತೆಗೆದಿಡ್ತಾ ಇದ್ದೀನಿ. ನೋಡಿ ಈ ರೀತಿ ಸ್ವಲ್ಪ ತೆಗೆದಿಡ್ತಾ ಇದ್ದೀನಿ. ಆಮೇಲೆ ಇವಾಗ ಹೈ ಫ್ಲೇಮ್ ಮಾಡ್ಕೊಳ್ಳಿ. ಹೈ ಫ್ಲೇಮ್ ಮಾಡಿಬಿಟ್ಟು ನಾವು ರೆಡಿ ಮಾಡಿಟ್ಟಿರುವ ಹಿಟ್ಟು ಇದಕ್ಕೆ ಹಾಕೋಬೇಕು. ಇವಾಗ ಹೈ ಫ್ಲೇಮಲ್ಲೇ ಇರಲಿ. ನಾವು ಹಿಟ್ಟು ಹಾಕುವಾಗ ಫ್ಲೇಮ್ ಹೈಯಲ್ಲಿ ಇರಬೇಕು. ಇನ್ನು ನಾವು ತೆಗೆದಿಟ್ಟಿರುವಂಥ ಈರುಳ್ಳಿ ಇದರ ಮೇಲ್ಗಡೆ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಬೇಕಿದ್ರೆ ಬಾಳೆಹಣ್ಣು ಕೂಡ ಅದೇ ರೀತಿ ಸ್ವಲ್ಪ ತೆಗೆದ್ಬಿಟ್ಟು ಮೇಲ್ಗಡೆ ಈ ರೀತಿ ಸ್ಪ್ರೆಡ್ ಮಾಡ್ಬೋದು, ತೊಂದರೆ ಏನಿಲ್ಲ. ನೋಡಿ ಈ ರೀತಿ. ಇನ್ನು ಕುಕ್ಕರ್ ಮುಚ್ಚಳ ಮುಚ್ಚಬೇಕು, ಗ್ಯಾಸ್ ಕೆಟ್ಟಬೇಕು, ವಿಸಿಲ್ ಮಾತ್ರ ತೆಗೆದ್ಬಿಟ್ರೆ ಸಾಕು. ಇನ್ನು ಫ್ಲೇಮು ಕಡಿಮೆ ಉರಿಯಲ್ಲಿ ಉರಿಬೇಕು. ನೋಡಿ ಇದರಲ್ಲಿ ನಮಗೆ ಆವಿ ಬರಬೇಕು. ಆ ಬರೋದಕ್ಕೆ ಸ್ಟಾರ್ಟ್ ಆಗುವ ಕೂಡಲೇ ನಾವು ಸ್ಟವ್ ಆಫ್ ಮಾಡಬೇಕು. ಅವಾಗ ಕರೆಕ್ಟ್ ಸಿಗುತ್ತೆ. ನೋಡಿ ಇಲ್ಲಿ ಆವಿ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಆರಿದ ಮೇಲೆ ನಾವು ಇದನ್ನು ಓಪನ್ ಮಾಡಬೇಕು. ನೋಡಿ ಇಲ್ಲಿ ನೇಂದ್ರ ಬಾಳೆಹಣ್ಣಲ್ಲಿ ಮಾಡಿರುವಂಥ ಒಂದು KAlthappa ನೋಡಿ ರೆಡಿ ಆಗಿದೆ, ಕರೆಕ್ಟಾಗಿ ಬಂದಿದೆ ನೋಡಿ. ಇನ್ನು ಇದನ್ನು ಸೈಡೆಲ್ಲ ತೆಗೆದ್ಬಿಟ್ಟು ಕುಕ್ಕರಿಂದ ತೆಗಿಬೇಕು. ನೋಡಿ ಈ ರೀತಿ ಸಿಕ್ಕಿದೆ ನಮಗೆ ಸೂಪರ್ ಆಗಿರುವಂತಹ ಒಂದು KAlthappa. ಸಾಫ್ಟಾಗಿ ಒಳಗಡೆ ಚೆನ್ನಾಗಿ ಎಳೆ ಎಳೆಯಾಗಿ ಇರುತ್ತೆ ಈ ರೀತಿ ಮಾಡಿದರೆ. ನೋಡಿ ಈ ರೀತಿ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನಿಮಗೆ. ಸೂಪರ್ ಆಗಿರುವಂತಹ ಒಂದು ನೇಂದ್ರ ಬಾಳೆಹಣ್ಣಲ್ಲಿ ಉಪಯೋಗಿಸ್ಕೊಂಡು ನೋಡಿ ಬಾಳೆಹಣ್ಣೆಲ್ಲ ನೋಡಿ ಫುಲ್ಲಾಗಿ ನಮಗೆ ಸೈಡ್ ಎಡೆ ಎಡೆಗೆ ತಿನ್ನುವಾಗ ಸಿಗುತ್ತೆ. ಅದು ಸೂಪರ್ ಆಗಿರುತ್ತೆ ಆ ರೀತಿ ಸಿಕ್ಕಿದ್ರೆ. ನೋಡಿ ಈ ರೀತಿ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ಯಾಕಂದರೆ ಅಷ್ಟು ಸೂಪರ್ ಆಗಿರುವಂಥ ಒಂದು ರೆಸಿಪಿ ನೀವು ಕೂಡ ಟ್ರೈ ಮಾಡಿ ಟೇಸ್ಟ್ ಮಾಡಬೇಕು. ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ಕೂಡ ತಿಳಿಸೋದಕ್ಕೆ ಮರಿಬೇಡಿ. ನೋಡಿ ಒಳಗಡೆ ನೋಡಿ ಚೆನ್ನಾಗಿ ಎಳೆ ಎಳೆಯಾಗಿ ಅಂದರೆ ಆ ಒಂದು ಬಿಟ್ಟು ಬರುತ್ತೆ ಅಲ್ವಾ, ಅದೇ ರೀತಿ ಇದೆ ನೋಡಿ. ಓಕೆ, ಆಮೇಲೆ ನೀವು ಫಸ್ಟ್ ಟೈಮ್ ಈ channel ನೋಡೋರಾಗಿದ್ದರೆ channel SUBSCRIBE ಮಾಡಿ ಸಪೋರ್ಟ್ ಮಾಡಿ. ಒಂದು ವೇಳೆ ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. Okay, thank you.